ಅಂಕ ಗಳಿಕೆಯ ತರಬೇತಿಯೊಂದೇ ಶಿಕ್ಷಣವಾಗದೆ ಬದುಕು ಶಿಕ್ಷಣ ನೀಡುವ ಮತ್ತು ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ ಬೆಳಕಿಗೆ ತರುವ ಪ್ರಯತ್ನವನ್ನು ಶಿಕ್ಷಣದ ಜೊತೆ ಮಾಡಿದಾಗ ನಮ್ಮ ಬದುಕು ಸುಂದರವಾಗ್ತದೆ ಎಂದು ಹೆಬ್ರಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಸಮಾಜ ವಿಜ್ಞಾನ ಶಿಕ್ಷಕ ಪ್ರವೀಣ್ ಕುಮಾರ್ ಶೆಟ್ಟಿ ಹೇಳಿದ್ದಾರೆ. ಹೆಬ್ರಿ ಚಾಣಕ್ಯ ಟ್ಯುಟೋರಿಯಲ್ ಕಾಲೇಜಿನಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ನಡೆದ ಸಮಾರಂಭದಲ್ಲಿ ಚಾಣಕ್ಯ ಎಜುಕೇಷನ್ ಮತ್ತು ಕಲ್ಚರಲ್ ಅಕಾಡೆಮಿ ಆಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಾಡಿನ ಹೆಸರಾಂತ ಸಾಹಿತಿ ಶಿಕ್ಷಕ ಕೀರ್ತಿಶೇಷ ಅಂಬಾತನಯ ಮುದ್ರಾಡಿ ಸ್ಮರಣಾರ್ಥ ಕೊಡಮಾಡುವ ಜಿಲ್ಲಾ ಮಟ್ಟದ ಚಾಣಕ್ಯ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಸ್ವೀಕರಿಸಿ ಅವರು ಮಾತನಾಡಿದರು.
ನಾನು ಹೆಬ್ರಿಗೆ ಬಂದು, ಯಾಕಂದ್ರೆ ಹೇಳಿದ್ರು ಮೊದಲು ನಾನು ನುಕ್ಕೂರು ಪ್ರೌಢಶಾಲೆಯಲ್ಲಿದ್ದೆ, ಅದಾದ ಮೇಲೆ ನಾನು ಕಾರ್ಕಳ ಬಿ ಆರ್ ಸಿ ಅಂತೇಳಿ ಬ್ಲಾಕ್ ರಿಸೋರ್ಸ್ ಕೋಆರ್ಡಿನೇಟರ್ ಇನ್ಚಾರ್ಜ್ ಆಗಿ ಬಿ ಆರ್ ಸಿ ಆಗಿ ಕೆಲಸವನ್ನ ಮಾಡಿದೆ. ಕಳೆದ ವರ್ಷ ಕಳೆದ ವರ್ಷ ನಾನು ಜುಲೈಯಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢ ವಿಭಾಗ ಅದರಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕರ್ತವ್ಯಕ್ಕೆ ಸೇರ್ಪಡೆಗೊಂಡೆ. ಆ ನನ್ ಬಹಳ ಹೆಮ್ಮೆ ಅಂದ್ರೆ ನಮ್ಮ ಸಂಸ್ಥೆಯ ಉದಯ್ ಕುಮಾರ್ ಶೆಟ್ಟಿ ಮತ್ತೆ ಪ್ರಾಂಶುಪಾಲರು ಬಹಳ ವಿನೂತನ ಕೆಲಸಗಳನ್ನ ಮಾಡ್ತಾ ಇದ್ದರು. ಕಳೆದ ಮೂರು ವರ್ಷಗಳಿಂದ ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನ.
ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ ಸೂಕ್ತ ವೇದಿಕೆ ಕಲ್ಪಿಸುವುದರ ಜೊತೆಗೆ ವಿದ್ಯಾರ್ಥಿಗಳ ಭವಿಷ್ಯದ ಆಶಾಕಿರಣವಾಗಿದ್ದಾರೆ ಎಂದು ಚಾರ ಜವಾಹರ ನವೋದಯ ವಿದ್ಯಾಲಯದ ಪ್ರಾಂಶುಪಾಲ ಸುನಿಲ್ ಕುಮಾರ್ ಹೇಳಿದರು.
ಯಾವಾಗಲೂ ಅಷ್ಟು ಸರಳತೆ. ನಾನು ಅವರು ಕಳೆದ ಒಂದೂವರೆ ವರ್ಷದಿಂದ ನನಗೆ ತಮ್ಮ ಇಲ್ಲ, ತಮ್ಮನ ಸ್ಥಾನದಲ್ಲಿ ನಿಂತವರು. ಅವರ ಗಂಡ ಹೆಂಡತಿ ಅಷ್ಟೇ, ನಾವು ಇಬ್ರು ನಮ್ಮ ಮನೆಯವರು ಅಷ್ಟೇ. ಯಾವುದೇ ಒಂದು ಅಡಿಗೆ ಸ್ಪೆಷಲ್ ಊಟ ಇದ್ರು ಸಹ ಅದು ಆಚೆ ಈಚೆ ಮನೆಗೆ ಹೋಗ್ತದೆ. ಹೋಗುದಕ್ಕಿಂತಲೂ ಅಷ್ಟು ಬಾಂಧವ್ಯ, ಅದು ಒಡ ಹುಟ್ಟಿದವರ ಜೊತೆಗೂ ಇರ್ಲಿಕ್ಕಿಲ್ಲ ಆ ರೀತಿಯ ಬಾಂಧವ್ಯ. ಕಾರಣ ಇರುವರ ಪ್ರವೀಣ್ ಸರ್ ಮತ್ತು ಮೇಡಮ್ ಅವರಲ್ಲಿ ಇರುವಂತಹ ಒಂದು ಒಳ್ಳೆಯ ಗುಣಗಳು ಅದು ಲಕ್ಷಕ್ಕೆ ಒಬ್ಬರಿಗೆ ಇಬ್ಬರಿಗೆ ಇರುವಂತದ್ದು, ಒಟ್ಟಿಗೆ ಇದ್ದವರಿಗೆ ಮಾತ್ರ ಗೊತ್ತಾಗುದು ಅಂತ ಹೃದಯ ಶ್ರೀಮಂತಿಕೆಯ ವ್ಯಕ್ತಿ ಇದ್ರೆ ಅದು ಪ್ರವೀಣ್ ಸರ್ ಅವರು.
ಸಮಾರಂಭದಲ್ಲಿ ಚಾರ ಜವಾಹರ್ ನವೋದಯ ವಿದ್ಯಾಲಯದ ಉಪಪ್ರಾಂಶುಪಾಲ V K Manohar, Netaji friends club Mudradi ಇದರ ಅಧ್ಯಕ್ಷ ಸಂತೋಷ್ ಪೂಜಾರಿ, ಜೆಸಿ ಅಧ್ಯಕ್ಷೆ ರಕ್ಷಿತಾ ಪುಟ್ಟಣ್ಣ ಭಟ್, ಪೂರ್ವಾಧ್ಯಕ್ಷ ಪ್ರಶಾಂತ್ ಪೈ, ಜೆಸ್ರೇಟ್ ಪೂರ್ವಾಧ್ಯಕ್ಷೆ ಅನಿತಾ ಪಿ ಶೆಟ್ಟಿ, ಶಿಕ್ಷಣ ಪರಿವೀಕ್ಷಣಾಧಿಕಾರಿ ನಿತ್ಯಾನಂದ ಶೆಟ್ಟಿ, ಮುದ್ರಾಡಿ ಗ್ರಾಮ ಪಂಚಾಯತ್ನ ಸದಸ್ಯ ಕೀರ್ತಿಶೇಷ ಅಂಬಾತನಯ ಮುದ್ರಾಡಿ ಅವರ ಪುತ್ರ ಸನತ್ ಕುಮಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
And the future of India is created or developed inside the classroom, and the role of the teacher is very, very important. So today's function, I'm very much thankful to Uday for inviting me here under this Education Trust and Society that we are honoring a teacher.